ಲಕ್ಷ್ಮೀದೇವಿ ಪಾದಗಟ್ಟಿಯ ಕಾರ್ತಿಕೋತ್ಸವ ಇಲ್ಲಿ ಎಲ್ಲ ಬಂದಂಥ ಗಣ್ಯಮಾನ್ಯರೇ ಹಾಗೂ ಎಲ್ಲ ಭಕ್ತಾದಿಗಳೇ, ಈ ವೇದಿಕೆ ಮೇಲೆ ಎಲ್ಲರಿಗೂ ಈ ಲಕ್ಷ್ಮೀದೇವಿ ಪಾದಗಟ್ಟಿ ಹಾಗೂ ಎಲ್ಲ ಭಕ್ತಾದಿಗಳು ದೇವರು ಆಯುರ ಆರೋಗ್ಯ ಕೊಡಲಿ. ಒಳ್ಳೆ ಒಂದು ಮಳೆ ಬೆಳೆ ಮತ್ತು ನಮ್ಮ ನಾಡು ನುಡಿ ಒಂದು ಒಳ್ಳೆಯ ಸುವರ್ಣಾಕ್ಷರ ಬರುವಂತಾಗಲಿ. ಯಾಕಂದರೆ ಇದು 22ನೇ ಕಾರ್ತಿಕೋತ್ಸವ ಲಕ್ಷ್ಮೀ ಪಾದಗಟ್ಟಿ. ಇದು ವರ್ಷ ವರ್ಷ ಒಳ್ಳೆಯ ಒಂದು ಜಾತ್ರೆ ಥರ ಆಗ್ತದೆ. ಇದೇ ಥರ ಇನ್ನೂ ಮುಂದಿನ ಹೆಚ್ಚಿಗೆ ಇದು ಬೆಳೀಲಿ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ದೇವಿಯ ಆಶೀರ್ವಾದ ಪಡೆದು, ಯಾಕಂದ್ರೆ ನಮ್ಮ ಲಕ್ಷ್ಮೀ ದೇವಿ ಆಯಿತು, ಪಾದಗಟ್ಟಿ ಆಯಿತು, ಹನುಮಾನ್ ದೇವಿ ಆಯಿತು, ಎಲ್ಲ ದೇವ ದೇವತೆಗಳ ಆಶೀರ್ವಾದ ನಮ್ಮ ಗೋಕಾಕ ನಗರದ ಮೇಲೆ ಸದಾ ಇದೆ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ಎಲ್ಲ ದೇವಿ ದೇವತೆಗಳ ಆಶೀರ್ವಾದ ಇರಲಿ. ಮತ್ತು ಈಗೆಲ್ಲ ಈ ಕಾರ್ಯಕ್ರಮ ಎಲ್ಲರೂ ತಾವು ಬಂದಿದ್ದೀರಿ. ದೇವರ ಆಶೀರ್ವಾದ ತಮ್ಮ ಮೇಲೆ ನಮ್ಮ ಮೇಲೆ ಎಲ್ಲ ಇರಲಿ. ಇದೇ ಥರ ಈ ಜಾತ್ರೆಯನ್ನು ಯಶಸ್ವಿಯಾಗಿ ಬೆಳೀಲಿ. ಮತ್ತು ಈ ಕಮಿಟಿಯ ಸದಸ್ಯರೆಲ್ಲ ಒಂದು ತಿಂಗಳಿಂದ ಕೆಲಸ ಕಾರ್ಯ ಮಾಡ್ತಾರೆ, ಅವ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ, ಮತ್ತು ದೇವಿಯ ಆಶೀರ್ವಾದ ಲಕ್ಷ್ಮೀ ಕಾರ್ತಿಕ ಇನ್ನೂ ಇಂಜನ್ ಬೆಳೀಲಿ. ಮುಂದಿನ ದಿನಗಳಲ್ಲಿ ನಮ್ಮ ಲಕ್ಷ್ಮೀದೇವಿ ಹನುಮಂತ ದೇವ ಕಾರ್ತಿಕೋತ್ಸವ ಎಲ್ಲ ಆಶೀರ್ವಾದ ಇರಲಿ ಅಂತ ಹೇಳಿ, ಈಗೆಲ್ಲ ಭಕ್ತಾದಿಗಳಿಗೆ ಎಲ್ಲ ದೇವರು ನಿಮಗೂ ನಮಗೂ ಆಶೀರ್ವಾದ ಇದೇ ಥರ ಮಾಡಿ ನಮ್ಮ ನಿಮಗೊಂದು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ, ಈ ಕಾರ್ತಿಕೋತ್ಸವಕ್ಕೆ ಬಂದ ಎಲ್ಲ ಭಕ್ತಾದಿಗಳಿಗೆ ಇನ್ನೊಮ್ಮೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತಾ ಮತ್ತು ಈ ಗಣ್ಯಮಾನ್ಯರಿಗೆಲ್ಲ ಹೃತ್ಪೂರ್ವಕ ಸಲ್ಲಿಸುತ್ತಾ, ಈ ದೇವಿ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಇರಲಿ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.